ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ, ಜ್ಞಾನಿಯಾದವನು ಹೇಗಿರ್ತದೆ ಜೀವನ, ಜ್ಞಾನಿಯಾದವನಿಗೆ ಜೀವನ ಹೇಗಿರ್ತದೆ ಅಥವಾ ಜೀವನ್ಮುಕ್ತನಾದವನಿಗೆ ಅವನು ಹೇಗೆ ಇರ್ತಾನೆ ಅಂತ ಪ್ರಶ್ನೆ. ನೋಡಿ, ಜ್ಞಾನಿಯಾದವನಿಗೆ ಹಂಗಾರೆ ಅವನಿಗೆ ಯಾವ ಸುಖವಾಗಿ ಇರ್ತಾನ ಅಂದರೆ ಅವನಿಗೇನು ಕಷ್ಟಗಳು ಬರಲ್ವಾ, ರೋಗಗಳು ಬರಲ್ವಾ, ಅಥವಾ ಅವನಿಗೆ ಹಸಿವು, ಬಾಯಾರಿಕೆ, ದಣಿವು ಏನು ಇರೋದೇ ಅಲ್ವಾ ಅಂತಲೇ ಪ್ರಶ್ನೆ. ಜ್ಞಾನಿಯಾದವ್ರಿಗೂ ಏನು ಕಷ್ಟ, ಸುಖ ಅಥವಾ ರೋಗ ಎಲ್ಲವೂ ಬ ಬರ್ತವೆ. ಆದರೆ ಜ್ಞಾನಿಯಾದವನಿಗೆ ಜ್ಞಾನಿಯಾದವನಿಗೆ ಏನಪ್ಪ ಅಂದರೆ ಎಲ್ಲವೂ ಬರ್ತಿರೋದೆಲ್ಲ ಹೋಗ್ತಿರೋದೆಲ್ಲ ನನಗೆ ಬರ್ತೈತೆ ಅಂತ ಯಾವುದು ಭ್ರಮೆ ಇರಲ್ಲ. ಅವನು ನಾ ಎಲ್ಲ ನನಗೆ ಅಂತ ಯಾವುದು ಅಂದ್ಕೊಳ್ಳೋದೇ ಇಲ್ಲ ಅವನು. ಏನಪ್ಪ ಇದರ ಅರ್ಥ? ಯಾಕಪ್ಪ ಅನ್ಕೊಳ್ಳಲ್ಲ ಅಂದರೆ, ಜ್ಞಾನಿಯಾದವನು ಒಂದು ಮಗುವಿನ ಥರ ಇರ್ತಾನೆ. ಮಗುವಿನ ಮನಸ್ಸು, ಮಗು ಒಂದು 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 ವರ್ಷದ್ದು ಮಗು ಹೆಂಗಿರುತ್ತೋ ಅದಕ್ಕೇನು ಗೊತ್ತಿಲ್ಲ. ಆದರೆ ಜ್ಞಾನಿಗೇನು ಗೊತ್ತಿಲ್ವಾ? ಆಗಲ್ಲ. ಜ್ಞಾನಿಗೆ ಏನಪ್ಪ ಅಂದರೆ ಯಾವುದು ಒಂದು ಬೇರೆ ಆಗಲಿ ಮತ್ತೊಂದಾಗಲಿ ಅನ್ಸಲ್ಲ ಅವನಿಗೆ, ಎಲ್ಲ ಅನ್ಸಲ್ಲ ಅವನಿಗೆ. ಆದರೆ ಮಗುಗೂ ಸಹ ಅವನಿಗೆ ನೋಡ್ತಾ ಇರುವ ನೋಡ್ತಾ ಇರೋ ನಾನು ನೋಡುವ ವಸ್ತು ಇದೆ ಅಂತ ಅದನ್ನು ಡ್ಯುಯಲಿಟಿ ಅಂದರೆ ಸಬ್ಜೆಕ್ಟು ಆಬ್ಜೆಕ್ಟು ಬರೋದೇ ಇಲ್ಲ. ಅಲ್ಲಿ ಕೇವಲ ನೋಡುವಿಕೆ ಇದೆ, ಅರಿವಿಕೆ ಇದೆ, ಕೇಳುವಿಕೆ ಇದೆ, ಆ ಎಲ್ಲ ಅರಿವಿಕೆ ಇದೆ. ಹೀಗಿರುವಾಗ ಡ್ಯುಯಲಿಟಿ ಮೈಂಡ್ಸೆಟ್ ಇರಲ್ಲ. ಏನೇ ಕೆಲಸ ಕಾರ್ಯಗಳು ಮಾಡುವಾಗ ಸಪ್ರೇಷನ್ ಇರಲ್ಲ. ಈ ಸಪ್ರೇಷನ್ ಇಲ್ದಿರುವಾಗ ಮೈಂಡ್ ಅನ್ನೋದು ಏನು ಹೇಳ್ತೀರಲ್ಲ ನೀವು, ಅದು ಪ್ರೆಸೆಂಟ್ ಮೂಮೆಂಟಾಗಿರುತ್ತೆ, ವರ್ತಮಾನದಲ್ಲಿರುತ್ತೆ. ಅಂದರೆ ಭೂತಕಾಲ ಮತ್ತು ಭವಿಷ್ಯತ್ ಕಾಲನ ಇರಲ್ಲ. ಅದೇ ಮಗುನೂ ಸಹ ವರ್ತಮಾನದಲ್ಲಿರುತ್ತೆ. ಆದರೆ ಮಗುವಿಗೆ ಜ್ಞಾನ ಇರಲ್ಲ. ಆತ್ಮಜ್ಞಾನಿ ಆದ ಜ್ಞಾನಿಗೆ ಜ್ಞಾನ ಇರುತ್ತೆ. ಹೀಗಿರುವಾಗ ಅವನು ವರ್ತಮಾನದಲ್ಲಿ ಜೀವನ ಮಾಡ್ತಾನೆ. ಯಾರೋ ಜ್ಞಾನಿ ಆದವನು ಆ ವರ್ತಮಾನದಲ್ಲಿ ಜೀವನ ಮಾಡೋದ್ರಿಂದ ಅವನಿಗೆ ಮನಸ್ಸು ಶಾಂತವಾಗಿರುತ್ತೆ ಶಾಂತವಾಗಿರುತ್ತೆ. ಯಾವಾಗ ಸಬ್ಜೆಕ್ಟ್ ಆ್ಯಂಡ್ ಆಬ್ಜೆಕ್ಟ್ ಡ್ಯುಯಾಲಿಟಿ ಇರಲ್ವೋ ಆಗ ಸಹಜವಾಗಿ ಮನಸ್ಸು ಶಾಂತವಾಗಿರುತ್ತೆ. ಮನಸ್ಸು ಶಾಂತವಾಗಿರುವಾಗ ಅವನಿಗೆ ಏನೇ ಸುಖಗಳು ಆಗಲಿ ದುಃಖಗಳಾಗಲಿ ಬಂದ್ರೂ ಅದು ನನಗೆ ಬರ್ತೈತಂತ ಹೇಳೋ ಒಂದು ಅಹಂಕಾರ, ಅಹಂವೃತ್ತಿ ಇರಲ್ಲ. ಈಗ ಮಗು ನೋಡಿ, ಮಗುಗೆ ಹೊಡೆದ್ರೆ ಅದು ನಿಮಗೆ ಒಂದೂವರೆ ವರ್ಷದ ಒಂದು ವರ್ಷ ಮಗುಗೆ ಹೊಡೆದ್ರೆ ನಿಮ್ಗೆ ಯಾವುದೇ ಒಂದು ನಿಮ್ಮ ಮೇಲೆ ಈಗೋ ಪರ್ಸನಾಲಿಟಿ ಇರಲ್ಲ. ಅವ್ರು ಹೊಡೆದ್ರು, ಅವ್ರು ನಾನು ಹೊಡೆದೇ ಹೊಡಿಲೇಬೇಕು ಅಥವಾ ಏನೋ ಮಾಡಲೇಬೇಕು ಅಥವಾ ಏನೋ ಒಂದು ಅಹಂಕಾರ ಇರಲ್ಲ. ಬೀಳ್ತದೆ, ಬಿದ್ದಳ್ತದೆ, ಎದ್ಬಿಟ್ಟು ಮತ್ತೆ ಅವ್ರು ನಗ್ಸಿದ್ರೆ ಮತ್ತೆ ನಗ್ತದೆ. ಅಂದರೆ ಅದು ಯಾವುದೇ ಚಿತ್ತ ಅದರಲ್ಲಿ ಒಳ್ಳೆಯದು ಕೆಟ್ಟದನ್ನ ಏನೂ ಇರಲ್ಲ. ಅದಕ್ಕೆ ಇವರು ಒಳ್ಳೆಯವರು, ಇವ್ರು ಕೆಟ್ಟವರು ಇರಲ್ಲ, ಅದು ಆ ಮನಸ್ಥಿತಿನೇ ಇರಲ್ಲ. ಜ್ಞಾನಿಗೂ ಜ್ಞಾನಿ ಆದವನಿಗೆ ಒಳ್ಳೆಯದು ಕೆಟ್ಟದ್ದು, ಇದು ಸರಿ ಇದು ತಪ್ಪು, ಈ ದ್ವಂದ್ವವನ್ನು ದಾಟಿರ್ತಾನೆ. ಈ ದ್ವಂದ್ವಗಳಿಂದ ದಾಟಿರ್ತಾನಲ್ಲ, ಅವನಿಗೂ ಸಹ ಮನಸ್ಸು ಸಹಜವಾಗಿ ಶಾಂತವಾಗೇ ಇರುತ್ತೆ. ಎಲ್ಲವೂ ಬರ್ತವೆ ಹೋಗ್ತವೆ, ಅದರಲ್ಲಿ ಲೀಲಾ ಲೀಲೆ ಅಂತ ಅವನು ಲೀಲೆಯಲ್ಲಿ ಒಂದಾಗಿರ್ತಾನೆ. ಯಾವ ಲೀಲೆ? ಇದೆಲ್ಲ ಭಗವಂತನ ಲೀಲೆ, ಭಗವಂತನ ಆಟ ಅಂತ ಗೊತ್ತಿರುತ್ತೆ. ಅಂತ ಗೊತ್ತಿರುವಾಗ ಅವನಿಗೆ ಯಾವುದೇ ಇದಿರಲ್ಲ, ತಪ್ಪು ತಿಳುವಳಿಕೆ ಇರಲ್ಲ. ಯಾಕೆಂದರೆ ಯಾಕಂದರೆ ಅವನಿಗೆ ಜ್ಞಾನ ಇರುತ್ತೆ. ಏನು ಜ್ಞಾನ ಇರುತ್ತೆ? ನಾನು ದೇಹ ಅಲ್ಲ, ಮನಸ್ಸಲ್ಲ, ಬುದ್ಧಿ ಅಲ್ಲ, ಶುದ್ಧ ಅರಿವಿನ ಸ್ವರೂಪ ಚೈತನ್ಯ ಅಂತ ಅರಿವಿರುತ್ತೆ. ಅಂದರೆ ಅಲ್ಲಿ ಅದ್ವೈತ ಭಾವ ಇರುತ್ತೆ. ನಾನು ಬೇರೆ, ಜಗತ್ತು ಬೇರೆ ಅಂತ ಅವನಿಗೆ ಯಾವುದೇ ದ್ವೈತ ಇರಲ್ಲ, ಅದ್ವೈತ ಭಾವ ಇರುತ್ತೆ. ಎಲ್ಲ ಒಂದೇ ಅಂತ ಜೀವಾತ್ಮ ಪರಮಾತ್ಮ ಏಕತ್ವ ಭಾವ ಅನುಭವ ಇರುತ್ತೆ. ಹೀಗಿರುವಾಗ ಜ್ಞಾನಿಯಾದವನಿಗೆ ಏನಪ್ಪ ಅಂದರೆ ಅವನಿಗೆ ಕರ್ಮಗಳಾಗಲಿ ಕರ್ಮ ಬಂಧನ ಆಗಲಿ ತಟ್ಟಲ್ಲ. ಏನಪ್ಪ ಅಂದರೆ ಅವನು ಮಾಡ್ತಿರೋ ಕರ್ಮಗಳು ಕರ್ಮ ಫಲಗಳಾಗಲಿ ಮತ್ತೊಂದಾಗಲಿ ಯಾವುದು ಅವನಿಗೆ ಬರಲ್ಲ. ಕಾರಣ ಇಷ್ಟೇ, ಯಾಕಂದರೆ ನಾನು ಕರ್ತೃತ್ವ ಭಾವ ಇಲ್ಲದೇ ಇರುವಾಗ, ಕರ್ತೃತ್ವ ಭಾವನೆ ಇಲ್ಲ, ನಾನು ಮಾಡ್ತಾಯಿದ್ದೀನಿ ಎಂಬ ಭಾವನೆ ಇಲ್ಲ, ಮತ್ತು ಹೆಂಗೆ ಮಾಡ್ತಾಯಿದ್ದೇನೆ, ಹೆಂಗೆ ಕೆಲಸ ಮಾಡ್ತಾಯಿದ್ದೇನೆ? ಅಲ್ಲಿ ಏನಪ್ಪ ಅಂದರೆ ಶುದ್ಧವಾದ ಚಿತ್ತಶುದ್ಧಿಯಾಗಿರುತ್ತೆ, ಮನಸ್ಸು ಶುದ್ಧವಾಗಿರುತ್ತೆ, ಕ್ಲಾರಿಟಿ ಇರುತ್ತೆ. ಕ್ಲಾರಿಟಿ ಪ್ಯೂರಿಟಿ ಇರುವಾಗ ಅವನಲ್ಲಿ ನಾನು ಎಂಬ ಅಹಂಕಾರ ಏನು ಅದಕ್ಕೆ ಬಲಿ ಅಸ್ತಿತ್ವ ಇರಲ್ಲ, ಶುದ್ಧವಾಗಿರುತ್ತೆ. ಅಲ್ಲಿರುವಾಗ ಅದು ಆ ಆ ಶುದ್ಧವಾದ ಮನಸ್ಸಿನಲ್ಲಿ ಕಾರ್ಯಗಳು ನಡೀತಿರುವಾಗ, ಅಹಂಕಾರ ಇಲ್ಲದೇ ಇರುವಾಗ, ಅಲ್ಲಿ ಆ ಅಹಂಕಾರ ನಿಮಗೆ ಕರ್ಮ ಬಂಧನಕ್ಕೆ ಕಾರಣ ಆಗಲ್ಲ, ಕರ್ಮಗಳು ಕಾರಣ ಆಗಲ್ಲ. ಅಲ್ಲಿ ಶುದ್ಧ ಅರಿವಿನ ಜ್ಞಾನ ಇರೋದ್ರಿಂದ ಕರ್ಮಗಳು ಮತ್ತೆ ಮತ್ತೆ ಕರ್ಮಗಳಿಗೆ ಸಿಕ್ಕಾಕಣಕ ಕರ್ಮಗಳೆಲ್ಲ ನಾಶ ಆಗೋಗ್ತವೆ. ಏನು ಕರ್ಮಗಳು ನಾಶ ಆಗ್ತವೆ ಅಂದರೆ, ಮುಂದಿನ ಪುನರ್ ಪುನರಪಿ ಜನನ ಅಂತ ಏನು ಹೇಳ್ತೀವಲ್ಲ, ಆ ಪುನರಪಿ ಜನನ ಎಂಬ ಕರ್ಮಗಳಿಗೆ ನಾಶ ಆಗ್ತವೆ. ಏನು ಬಂದಿರೋ ಕರ್ಮ ಏನಿರ್ತದಲ್ಲ, ಆ ಕರ್ಮ, ಆ ಪ್ರಾರಬ್ಧ ಕರ್ಮ ಅನ್ನೋದೇನಿರ್ತದಲ್ಲ, ಆ ಪ್ರಾರಬ್ಧ ಕರ್ಮಕ್ಕೆ ತಕ್ಕನಾಗೆ ಏನು ನಡಿಬೇಕೋ ನಡೀತಾ ಇರ್ತದೆ ಅವನ ಜೀವನದಲ್ಲೂ ಸಹ. ಆದರೆ ಅವನಿಗೆ ಮನಸ್ಸು ಶಾಂತವಾಗಿರೋದ್ರಿಂದ, ವರ್ತಮಾನದಲ್ಲಿರೋದ್ರಿಂದ, ಭೂತ ಭವಿಷ್ಯತ್ ಕಾಲದ ಬಗ್ಗೆ ಯೋಚನೆ ಇಲ್ಲದೇ ಇರೋದ್ರಿಂದ ಅವನಿಗೇನಾಗುತ್ತೆ, ಎಲ್ಲವೂ ಒಳ್ಳೆಯದು ಕೆಟ್ಟದ್ದು ಅಂತ ಅವನಿಗೆ ಯಾವುದು ಎಲ್ಲವೂ ಸ್ವಾಗತಿಸ್ತಾನೆ. ಮತ್ತು ಏನು ಅವನಿಗೆ ತುಂಬ ಗೊಂದಲಕ್ಕೆ ಕಾರಣ ಆಗೋದಿಲ್ಲ, ಅಕ್ಸೆಪ್ಟ್ ಮಾಡೋದು ಗೊತ್ತಿರುತ್ತೆ. ಮತ್ತು ಹೇಳ್ಬೇಕಂದ್ರೆ ಜ್ಞಾನಿಯಾದವನಿಗೆ ಅವನಿಗೆ ದ್ವಂದ್ವ ಇರಲ್ಲ, ಕ್ಲಾರಿಟಿ ಇರುತ್ತೆ. ಅಷ್ಟು ಹಾಗೆ ಈ ಈ ಇದಿದೆಯಲ್ಲ, ಅಜ್ಞಾನಿಗಳಿಗೆ ಏನೇ ಒಂದು ಹಿಗ್ಗೋದು ಕುಗ್ಗೋದು ಇರುತ್ತೆ. ಏನಪ್ಪ ಅಂದರೆ ಅವರು ಏನೋ ಒಂದು ಬಂದಾಗ ಹಿಗ್ಗೋದಾಗಲಿ ಅಥವಾ ಏನೋ ನಷ್ಟ ಆದಾಗ ಕುಗ್ಗೋದಾಗಲಿ, ಇವು ಇದರಲ್ಲಿ ಸಿಕ್ಕಾಕೊಂಡಿರ್ತಾರೆ ಯಾರು ಅಜ್ಞಾನಿಗಳು. ಜ್ಞಾನಿ ಆದವನಿಗೆ ಹಿಗ್ಗುವುದು ಕುಗ್ಗುವಿಕೆ ಹಿಂದೆ ಇರಲ್ಲ. ಅವನು ಏನೋ ಒಂದು ಬಂತು ಹಿಗ್ಗೋದಾಗಲಿ, ಅಥವಾ ಯಾರಾದರೂ ಒಬ್ಬರು ಹೊಗಳಿದ್ರು ಹಿಗ್ಗೋದಾಗಲಿ, ಯಾರೋ ಒಂದರು ತೆಗಳಿದ್ರು ಕುಗ್ಗೋದಾಗಲಿ ಇರಲ್ಲ. ಯಾರೋ ಹೊಗಳಿದ್ರು ಅದು ನನಗೆ ಅಂತ ಅವನು ಅನ್ಕೊಳಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವನು ಯಾವುದೇ ದೇಹ ಅಭಿಮಾನ, ಮನಸ್ಸು ಅಭಿಮಾನ, ಬುದ್ಧಿ ಅಭಿಮಾನದಲ್ಲಿ ಗುರುತಿಸ್ಕೊಂತಿರಲ್ಲ ಅವನು. ಅವನು ಶುದ್ಧ ಚೈತನ್ಯ, ಇಲ್ಲ ಭಗವಂತನ ಸ್ವರೂಪ, ಭಗವಂತನ ಅಂತ ಅರಿವಿರುವಾಗ ನನ್ನನ್ನು ಹೊಗಳ್ತಿರೋ ನಾನು ಹಿಗ್ಗೋದಾಗಲಿ ತೆಗಳೋದಾಗಲಿ ಅದಕ್ಕೆ ಅರ್ಥ ಇಲ್ಲ ಅಂತ ಅರಿವಿರುತ್ತೆ. ಅರಿವಿರುವಾಗ ಅವನಿಗೆ ಈ ಎಲ್ಲ ಈ ಜ್ಞಾನವನ್ನು ಇರೋದ್ರಿಂದ ಅವನಿಗೆ ಅವನು ಸುಖ ದುಃಖವನ್ನು ಎಲ್ಲ ಸಮ ತಟ್ಟಾಗಿ ತಗೊತಾನೆ, ಯಾವುದನ್ನು ಭೇದ ಭಾವಕ್ಕೆ ತಗೊಳಲ್ಲ. ಅವನು ಸ್ಥಿತಪ್ರಜ್ಞ ಇರ್ತಾನೆ.
ಅವನ ಪ್ರಜ್ಞೆ ಸ್ಥಿತವಾಗಿರುತ್ತೆ, ಸ್ಥಿತಪ್ರಜ್ಞನಾಗಿರ್ತಾನೆ. ಮತ್ತು ಅವನು ಬ್ರಹ್ಮಸ್ವರೂಪನಾಗಿ ಬ್ರಹ್ಮಸ್ವರೂಪ ಅಂತ ಅನುಭವ ಆಗಿರುತ್ತೆ. ಮತ್ತು ಅವನ ಆನಂದ ಸ್ವರೂಪ ಸಹಜ ಸಮಾಧಿಯಲ್ಲಿ ಇರ್ತಾನೆ. ಏನೇ ಒಂದು ಕಾರ್ಯವು ನಡೀತಾ ಇದ್ದರೂ, ನಡೀತಾ ಇದೆಯೋ ನಡೀತಾ ಇಲ್ವೋ, ಅವನನ್ನು ಮಾಡ್ತಾ ನಾನು ಮಾಡ್ತಾ ಇಲ್ಲ ಅಂತಲೂ ಅನುಭವ ಇರುತ್ತೆ. ಅಂದರೆ ಯಾವುದೇ ಕರ್ತೃತ್ವ ಭಾವ ಇಲ್ಲದೆ ಇರುವಾಗ ನಾನು ಮಾಡ್ತಾ ಇಲ್ಲ ಅಂತ ಅವನಿಗೆ ಹೇಳೋಕ್ಕೆ ಸಾಧ್ಯ ಇದೆ ಜ್ಞಾನಿ ಆದವನಿಗೆ. ಯಾಕೆಂದರೆ ಅವನಿಗೆ ನಾನು ಅಂದರೆ ಏನು ಅಂತ ವಿಚಾರಣೆ ಮಾಡಿ ಜ್ಞಾನ ಬಂದಿರುತ್ತೆ. ನಾನು ಯಾರಂತ ಗೊತ್ತಿರುತ್ತೆ, ನಾನು ಯಾರಂತ ಅವನಿಗೆ ಜ್ಞಾನ ಬಂದಿರುತ್ತೆ, ನಿಜವಾದ ನಾನು ಯಾರಂತ ಕ್ಲಾರಿಟಿ ಗೊತ್ತಿರುತ್ತೆ. ಹೇಗೆ ಹೀಗಿರುವಾಗ ಅವನಿಗೆ ಏನಪ್ಪ ಅಂದರೆ, ಅವನನ್ನು ನೀವು ಯಾವುದೇ ರೀತಿಯಲ್ಲಿ ವೇಷಗಳಾಗಲಿ ವೇಷಭೂಷಣಗಳಾಗಲಿ ಜ್ಞಾನಿಯನ್ನು ಅವನನ್ನು ಮಾತುಗಳಲ್ಲಿ ತಿಳಿಯೋಕ್ಕೆ ಸಾಧ್ಯ ಇಲ್ಲ. ಆದರೆ ಅವನಿಗೆ ಆನಂದ ಅನ್ನೋದು ಸಹಜ ಸಮಾಜದಲ್ಲಿರ್ತಾನೆ, ಅವನಿಗೆ ಆನಂದ ಸ್ವರೂಪನಾಗಿ ಇರ್ ಅನುಭವ ಆಗ್ತಾ ಇರ್ತದೆ. ಹೀಗಿರುವಾಗ ಸಹಜವಾಗಿ ಜ್ಞಾನಿಯಾದವನಿಗೂ ಏನೋ ಲೋಕದಲ್ಲಿ ವ್ಯವಹಾರ ಮಾಡುವಾಗ ದೇಹ ಮನಸ್ಸು ಬುದ್ಧಿನ ಅದನ್ನು ಉಪಯೋಗಕ್ಕೆ ಉಪಯೋಗಿಸ್ಕೊತಾನೆ. ಆದರೆ ನಾನೇ ಅಂತ ಅವನು ಅಂತ ಭ್ರಮೆಗೀಡಾಗಲ್ಲ, ಅದು ನಾನೇ ಅಂತ ಭ್ರಮೆಗೀಡಾಗಲ್ಲ. ದೇಹನ ವ್ಯವಹಾರಕ್ಕೆ ಉಪಯೋಗಿಸ್ಕೊತಾ ಇದ್ದಾನೆ, ದೇಹದ ಮುಖಾಂತರ ಮನಸ್ಸಿನ ಮುಖಾಂತರ. ಅದು ವ್ಯಾವಹಾರಿಕವಾಗಿ ಏನು ಉಪಯೋಗಿಸ್ ಉಪಯೋಗ ಉಪಯೋಗಕ್ಕೆ ಉಪಯೋಗ ಮಾಡ್ಕೊತಾನೆ. ಆದರೆ ಪಾರಮಾರ್ಥಿಕ ಸತ್ಯದಲ್ಲಿ ಪರಬ್ರಹ್ಮ ಸ್ವರೂಪ ಅಂತ ಜ್ಞಾನ ಬಂದಿರುತ್ತೆ. ಏನು ಬ್ರಹ್ಮಜ್ಞಾನ ಬಂದಿರುತ್ತೆ, ಆತ್ಮಜ್ಞಾನ ಬಂದಿರುತ್ತೆ. ಅದಕ್ಕೆ ಅವನು ಸ್ಥಿತಪ್ರಜ್ಞನಾಗಿರ್ತಾನೆ. ಅಂದರೆ ಅಹಂಕಾರ ಮಮಕಾರದಿಂದ ಮುಕ್ತನಾಗಿರ್ತಾನೆ. ನಾನು ನನ್ನದೆಂಬ ಭ್ರಮೆಗೆ ಒಳಗಾಗಲ್ಲ, ಕಲ್ಪನೆಗೆ ಈಡಾಗಲ್ಲ, ಮುಕ್ತನಾಗಿರ್ತಾನೆ. ಅದರಿಂದ ಅವನನ್ನು ಜೀವನ್ಮುಕ್ತ ಅಂತ ಹೇಳ್ತೀವಿ. ಇದೇ ಜ್ಞಾನಿಯ ಕೆಲವು ಲಕ್ಷಣಗಳು, ಜ್ಞಾನಿಯ ಸ್ಥಿತಿ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.